ಕೋಲಾರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಮತ್ತೆ ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಏನು ನಿಲುವುಗಳಿದೆ ಅದನ್ನ ಖಂಡಿಸಿ ಏನು S C P T S P ಹಣ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ಇವರು ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಮತ್ತೆ ಗೃಹಜ್ಯೋತಿ, ಯುವನಿಧಿ ಯೋಜನೆಗೆ ಬಳಸ್ಕೊಂಡಿರ್ತಕ್ಕಂಥದನ್ನ ಖಂಡಿಸಿ ಇವತ್ತು ಉಗ್ರವಾದಂತಹ ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಮಾಡಿದ್ದೀವಿ. ಇವತ್ತು ಸಿದ್ದರಾಮಯ್ಯನವರು ದಲಿತರ ಪರವಾಗಿದ್ದೀರಿ ಅಂತೇಳಿ ಪಂಚಾಯತಿಗಳು ಪಂಚಾಯತಿಗಳಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋಂಥ ಕೆಲಸ ಏನೋ ಮಾಡಕ್ ಹೋಗಿದ್ರು. ಸಿದ್ದರಾಮಯ್ಯನವರೇ, ಕೊನೆ ಆಟ ನಿಮ್ದು. ನೀವು ದಲಿತರಿಗೆ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಂತ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ಬೇರೆ ಬೇರೆ ಯೋಜನೆಗಳಿಗೆ ಅದನ್ನ ತಗೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿ, ದಲಿತರ ಮಕ್ಕಳಿಗೆ ಮೋಸ ಮಾಡಿ, ಇವತ್ತು ನೀವು ಏನು ದಲಿತರ ಪರವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ತಾರೀಕು ಐಕ್ಯತಾ ಸಮಾವೇಶ ಅಂತ ಮಾಡಕ್ ಹೋಗ್ತಾ ಇದ್ದೀರಿ. ಇದು ಹಿಂದೆಯಿಂದನೂ ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವ್ರಿಗೆ ದಲಿತರಿಗೆ ಯಾವ ರೀತಿ ಮೋಸ ಮಾಡ್ಕೊಂಡ್ ಬಂದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಚೋರ್ಗುರು ಚಂಡಾಳ್ ಶಿಷ್ಯ ಅನ್ನೋ ಲೆಕ್ಕಾಚಾರದಲ್ಲಿ ನೀವನ್ನು ಸಾಬೀತುಪಡಿಸ್ಬಿಟ್ರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತರ ಪರವಾಗಿ ಏನಾದ್ರು ಸ್ವಲ್ಪ ಏನಾದ್ರು ಅಭಿಮಾನ ಇದ್ರೆ, ಅವ್ರ ಡೆವಲಪ್ಮೆಂಟ್ ಆಗ್ಬೇಕನ್ನೋದು ಕಿಂಚಿತ್ ಆದ್ರೂ ಕಾಳಜಿ ಇದ್ರೆ ಕೂಡಲೇ ನೀವು S C P T S P ಸೇರ್ತಕ್ಕಂಥ ಎಸ್ ಸಿಗಳಿಗೆ ಸೇರಿದಂತ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ವಾಪಸ್ ದಲಿತರ ಅಭಿವೃದ್ಧಿಗೋಸ್ಕರ ಕೊಡಬೇಕು. ಮತ್ತೆ ಈ ರಾಜ್ಯದ ದಲಿತರಲ್ಲಿ ಕ್ಷಮಾಯಾಚನೆ ಮಾಡಬೇಕು. ಮುಂದೆಂದೂ ನಾವು ದಲಿತರಿಗೆ ಅನ್ಯಾಯ ಮಾಡೋದಿಲ್ಲ. ಖರ್ಗೆ ಅವ್ರಿಗೆ, ಪರಮೇಶ್ವರ್ ಅವ್ರಿಗೆ ಯಾವ ರೀತಿ ಮುಖ್ಯಮಂತ್ರಿಗಳಾಗೋದನ್ನ ತಪ್ಪಿಸಂತ ರೀತಿಯಲ್ಲಿ ನಾವು ನಾಟಕ ಆಡಿದ್ರೆ, ಅದೇ ರೀತಿಯಲ್ಲಿ ಇವತ್ತು ದಲಿತರ ಹಣವನ್ನ ಲಪ್ಟಾಯಿಸಿ ಅದು ಸಾಲದು ಅಂತೇಳಿ ದೇವಸ್ಥಾನದ ಉಂಡಿಗಳಿಗೂ ಕನ್ನ ಹಾಕಂತ ಕೆಲಸಗಳನ್ನ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ.